ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸಚಿವ ಮಂಕಾಳು ವೈದ್ಯರಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಉಚಿತ ಮೊಬೈಲ್ ವಿತರಣೆ. ಅಂಗನವಾಡಿಯ ಕಟ್ಟಕಡೆಯ ಬಡ ಮಕ್ಕಳಿಗೂ ಸರ್ಕಾರದ ಸೌಲಭ್ಯ ದೊರೆಯಬೇಕು ಎನ್ನುವುದೇ ನನ್ನ ಉದ್ದೇಶ: ಸಚಿವ ಮಂಕಾಳು ವೈದ್ಯ. ಅಂಗನವಾಡಿ ಕಾರ್ಯಕರ್ತರು ಸಮಾಜಕ್ಕೆ ತುಂಬಾ ಒಳ್ಳೆಯ ಕೊಡುಗೆಯನ್ನು ನೀಡಿದ್ದಾರೆ. ಸಮಾಜಕ್ಕೆ ಅವರು ಕೊಟ್ಟ ಕೊಡುಗೆ ಇಂದಿನ ಮಕ್ಕಳನ್ನು ದೇಶದ ಭವಿಷ್ಯಕ್ಕೆ ಭದ್ರ ಬುನಾದಿಯನ್ನಾಗಿ ರೂಪಿಸುತ್ತದೆ. ಅವರಿಗೆ ನನ್ನ ಧನ್ಯವಾದ ಎಂದು ಸಚಿವ ಮಂಕಾಳು ವೈದ್ಯರು ಹೇಳಿದರು. ಅವರು ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ನೀಡಲ್ಪಡುವ ಉಚಿತ ಮೊಬೈಲ್ ಅನ್ನು ವಿತರಿಸಿ, ನನ್ನ ಉದ್ದೇಶ ಸಮಾಜದ ಎಲ್ಲ ಕಟ್ಟಕಡೆಯ ವ್ಯಕ್ತಿಗಳಿಗೆ ಸರ್ಕಾರದ ಎಲ್ಲ ಸೌಲಭ್ಯಗಳು ತಲುಪುವಂತಾಗಬೇಕು. ನಾನು ಕೆಲವೊಮ್ಮೆ ಅಧಿಕಾರಿಗಳಿಗೆ ಕಟುವಾಗಿ ಮಾತನಾಡಿರುತ್ತೇನೆ. ಅದು ಸಾರ್ವಜನಿಕರಿಗೆ ಒಳಿತನ್ನು ಮಾಡುವ ಉದ್ದೇಶವನ್ನು ಹೊಂದಿರುತ್ತದೆ. ಯಾವ ಅಧಿಕಾರಿಗಳು, ಸಿಬ್ಬಂದಿಗಳು ಸಾರ್ವಜನಿಕರ ಸೇವೆಯನ್ನು ನಿಷ್ಠೆಯಿಂದ ಮಾಡುತ್ತಲೇ ಇರಬೇಕು ಎನ್ನುವುದೇ ನನ್ನ ಉದ್ದೇಶವಾಗಿರುತ್ತದೆ. ಯಾರು ಅನ್ಯಥಾ ಭಾವಿಸುವ ಅಗತ್ಯವಿಲ್ಲ. ಅಂಗನವಾಡಿ ಕಟ್ಟಡವು ಬಾಡಿಗೆ ಕಟ್ಟಡದಲ್ಲಿ ನಡೆಸುವಂತಿಲ್ಲ, ಸ್ವಂತ ಕಟ್ಟಡದಲ್ಲಿ ನಡೆಸುವಂತಾಗಬೇಕು ಎಂದು ನಾನು ಕೆಲವೊಮ್ಮೆ ಕಟುವಾಗಿ ಮಾತನಾಡಿದ್ದೇನೆ. ಅಂಗನವಾಡಿಗೆ ಬರುವುದು ಬಡ ಮಕ್ಕಳಾಗಿದ್ದಾರೆ. ಅಂಗನವಾಡಿಗೆ ಬರುವ ಮಕ್ಕಳು ಯಾವುದೇ ಕಷ್ಟವನ್ನು ಅನುಭವಿಸಬಾರದು ಎನ್ನುವುದೇ ನನ್ನ ಉದ್ದೇಶವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಇದನ್ನು ಅರ್ಥ ಮಾಡಿಕೊಂಡು ಕರ್ತವ್ಯವನ್ನು ನಿರ್ವಹಿಸಬೇಕು ಎಂದು ಸೂಕ್ಷ್ಮವಾಗಿ ಎಚ್ಚರಿಸಿದರು.
ಮಕ್ಕಳು ಆ ಅಂಗನವಾಡಿಲಿ ಸುಖವಾಗಿರ್ಬೇಕು ಅಂತೇಳಿ ಉದ್ದೇಶ. ಅಷ್ಟು ಬಿಟ್ರೆ ನಿಮ್ಮ ಯಾರ ಮೇಲೂ ನನಗೆ ಬೇಜಾರಿಲ್ಲ. ನೀವು ಅಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ರಿ, ನಿಮ್ ಕೆಲಸ ನೀವು ಮಾಡ್ತಾ ಇದ್ರಿ. ಯಾವ ಸಂದರ್ಭದಲ್ಲೂ ನನಗೆ ನೀವು ಬಿಟ್ಕೊಟ್ಟಿಲ್ಲ, ನನ್ನ ಪರವಾಗಿ ನಿಂತವ್ರು ನೀವೆಲ್ಲರೂ. ಹಾಗಾಗಿ ಅಷ್ಟಕ್ಕೆ ಸೀಮಿತ. ಎಷ್ಟು ಈಗ ಒಂದು ವರ್ಷದೊಳಗೆ ಹದಿನಾಲ್ಕೇನೋ ಅಂಗನವಾಡಿ ಇತ್ತು, ಈಗ ಮೂರು ಅಂಗನವಾಡಿ ಜಾಗ ಸಿಕ್ಕಿದ್ರೆ ಸ್ವಂತ ಕಟ್ಟಡ ಆದ್ರೆ ಎಲ್ಲನೂ ಆಗ್ತದಂದ್ರೆ ನಿಮ್ ನೀವು ವರದಿ ಕೊಟ್ಟಿದ್ರಿ ನನಗೆ. ಬಾಡಿಗೆದಿರೋದು ಮೂರು ಅಂತ. ಆ ಮೂರು ಅಂಗನವಾಡಿನೂ ಕಟ್ಟಡ ಕೊಡ್ಲಿಕ್ಕೆ ರೆಡಿ ಇದ್ದೀನಿ, ಜಾಗ ತಗೊಳ್ಳಿಕ್ಕೆ ಸಹಾಯ ಮಾಡ್ಲಿಕ್ಕೆ ರೆಡಿ ಇದ್ದೀನಿ, ಸರ್ಕಾರದಿಂದ ಇಲ್ಲ ಅಂದ್ರೆ ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ನೀವು ಮಾಡ್ಲೇಬೇಕು. ಇಲ್ಲ ಅಂದ್ರೆ ಒಂದು ಮಾತು ಹೇಳಿದ್ದೀನಿ ನಾನು, ಆ ಅಂಗನವಾಡಿಲಿ ಆ ಅಂಗನವಾಡಿ ಟೀಚರ್ ಅಲ್ಲಿ ಅಲ್ಲಿ ಇರ್ಲಿಕ್ಕೆ ಯೋಗ್ಯರಲ್ಲ. ಯೋಗ್ಯರಲ್ಲ ಅಂದ್ರೆ ತಪ್ಪು ಮಾಡಿದ್ರಿಂದ ಹೇಳಲ್ಲ, ನಿಮ್ಮ ಹತ್ರ ಜಾಗ ಮಾಡ್ಲಿಕ್ಕೆ ಆಗೋದಿಲ್ಲ ನಡಿ ಅರ್ಥ, ನಿಮಗ್ ಬೇರೆ ಕಡೆ ಕಳಿಸ್ತೀನಿ ನಡಿ. ಉದ್ದೇಶ ಇಷ್ಟೇ, ನೀವು ಸ್ವಲ್ಪ ಕಷ್ಟಪಟ್ಟು ಜಾಗ ತಗೊಳ್ಳಿ ಅಂತೇಳಿ ಬಿಟ್ರೆ ನಿಮಗ್ ತೊಂದರೆ ಕೊಡ್ಲಿಕ್ಕಲ್ಲ ಯಾವುದೇ ಕಾರಣಕ್ಕೂ. ಒಂದೇ ಒಂದು ಅಂಗನವಾಡಿ ವರ್ಕರ್ಗೂ ತೊಂದರೆ ಆಗ್ಲಿಕ್ಕೆ ನಾನು ಬಿಡೋದಿಲ್ಲ. ನಾನು ನಿಮ್ ಪರವಾಗಿರುವ, ಯಾಕಂದ್ರೆ ನೀವು ಬಡವರ ಪರವಾಗಿದ್ದವರು, ಬಡವರಿಗೆ ಆ ಏನು ಸರ್ಕಾರದಿಂದ ಬರ್ತದೆ ಏನು ಗೊತ್ತಿಲ್ಲದೆ ಇದ್ದವರಿಗೂ ನೀವು ಹೋಗಿ ಜಾಗರೂಕರನ್ನು ಮಾಡಿ ಅವ್ರಿಗೆ ಮುಡಿಸುವಂತ ಕೆಲಸ ಮಾಡ್ತೀರಿ. ಆ ಮಕ್ಕಳನ್ನ ತಂದಿಟ್ಕೊಂಡು ನೀವು ಅವರನ್ನ ಅವರಿಗೆ ಸಹಾಯ ಸಹಕಾರ ಮಾಡ್ತೀರಿ. ಆ ಮಕ್ಕಳನ್ನ ನಿಮ್ಮ ಮಕ್ಕಳ ಹಾಗೆ ನೋಡ್ಕೊಳ್ತೀರಿ. ಇದು ಬಹಳ ಮುಖ್ಯವಾದದ್ದು. ಅದಕ್ಕೆ ನಿಮಗೆ ಅಭಿನಂದಿಸ್ತೇನೆ ನಾನು, ನಿಮ್ ಪರವಾಗಿದ್ದೀನಿ ನಾನು.
ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ, ತಾಲೂಕಾ ತಹಶೀಲ್ದಾರರಾದ ನಾಗರಾಜ್ ನಾಯ್ಕಡ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸುಶೀಲಾ ಮೊಗೇರ್ ಹಾಗೆಯೇ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಎಲ್ರಿಗೂ ಕಷಾಯದ ವ್ಯವಸ್ಥೆ ಇದೆ, ಕಷಾಯವನ್ನು ಕುಡಿದುಕೊಂಡು ಹೋಗ್ಬೇಕಾಗಿ ವಿನಂತಿಸ್ತೇನೆ. ಜೊತೆಗೆ ಮೊಬೈಲ್ ತರದೇ ಇರುವವರು ಕೂಡ ಎಲ್ಲರೂ ಕೂಡ ತೆಗೆದುಕೊಂಡು ಹೋಗ್ಬೇಕಾಗಿ ವಿನಂತಿಸ್ತಿದ್ದೇವೆ.